ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಏನ್ ಅನ್ಯಾಯ ಆಗಿದೆ ನಿಮಗೆ?
ನಾವು ಯಜಮಾನ್ ಇದ್ದಾಗ ತಾಂಡಿದ್ದು, ಇವಾಗ ನಮ್ಗೆ ರಕ್ಷಣೆ ಕೊಡ್ತಾ ಇಲ್ಲ, ನಮ್ದು ಅಂತ ಬರ್ತಾವ್ರು.
ಖಾತೆ ಮಾಡ್ಕೊಟ್ಟಿಲ್ಲ ನಿಮ್ಗೆ?
ಇಲ್ಲ, ಖಾತೆ ಒಬ್ರು ಮಾಡ್ಕೊಟ್ಟಿಲ್ಲ. ಎಲ್ಲ ದುಡ್ಡು ಇಸ್ಕೊಂಡ್ ತಿಂದವ್ರೆ ಬೇಕಾದಷ್ಟ, ಒಬ್ರು ಮಾಡ್ಕೊಟ್ಟಿಲ್ಲ.
ನಿಮ್ಮೇಲೆ ಏನಾದ್ರು ದೌರ್ಜನ್ಯ ಗಿರ್ಜನ್ಯ ಏನಾದ್ರು ಮಾಡಿದ್ರಾ?
ಅಯ್ಯ, ಅದೇ ಒಂದ್ಸಲ ಹೊಡೆದಿಲ್ಲ ಅವಳು. ಹಾ, ಚಿಕ್ಕವಳು ಹೆಣ್ಮಕ್ಳು ಹೊಡೆದಿದ್ಲು.
ನಾವು ಗಿಣಿದಾರ ಕಾಲಮನ್ನೆಲ್ಲ ಇದು ಮಾಡಿದ್ವಿ. ಆದ್ರೂ ಉಳುಮೆ ಪತ್ರನೂ ಐತೆ, ಕಂದಾಯ ಕಟ್ಕೊಂಡ್ ಬಂದಿದ್ದೀನಿ, ಕ್ರಯನೂ ಆಗೈತೆ. ಕೇಳಕ್ ಹೋದ್ರೆ ಎಲ್ಲ ದೌರ್ಜನ್ಯ ಮಾಡ್ತಾರೆ.
nelamangala ತಾಲೂಕು ತ್ಯಾಮಗೊಂಡ್ಲು ಹೋಬಳಿ ಬಿದಲೂರು ಗ್ರಾಮ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿ ವಿಸ್ತೀರ್ಣ ಮೂರು ಪಾಯಿಂಟ್ ಐದು ಗುಂಟೆ ಜಮೀನಿಗೆ ಸಂಬಂಧಿಸಿದಂತೆ ವಿಷಯವನ್ನ ಪ್ರಸ್ತಾಪಿಸಲಾಗಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ nelamangala ತಾಲೂಕು ತ್ಯಾಮಗೊಂಡ್ಲ ಹೋಬಳಿ ಬಿದಲೂರು ಗ್ರಾಮದಲ್ಲಿ ಸರ್ವೆ ನಂಬರ್ ಅರವತ್ತೊಂಬತ್ತು ವಿಸ್ತೀರ್ಣ ಮೂರು ಪಾಯಿಂಟ್ ಐದು ಗುಂಟೆ ಜಮೀನಿನಲ್ಲಿ ಸುಮಾರು ಐವತ್ತು ವರ್ಷಗಳ ಹಿಂದೆ ರಾಮಕೃಷ್ಣಯ್ಯನವರು ಕ್ರಯಕ್ಕೆ ತೆಗೆದುಕೊಂಡಿದ್ದು, ಈ ಜಮೀನನ್ನ ಐವತ್ತು ವರ್ಷಗಳಿಂದ ವ್ಯವಸಾಯ ಮಾಡ್ಕೊಂಡು ಬಂದಿರ್ತಾರೆ. ಈ ಜಮೀನಿನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ nelamangala ತಾಲೂಕು ತಹಶೀಲ್ದಾರ್ ಅವರಿಗೆ ಸುಮಾರು ನಲವತ್ತು ವರ್ಷದಿಂದ ಹತ್ತು ಮತ್ತು ಹದಿನೈದು ಬಾರಿ ಈ ಜಮೀನಿಗೆ ಖಾತೆ ಮಾಡಿಕೊಡಲು ಅರ್ಜಿ ಸಲ್ಲಿಸಿದ್ರು ಇದುವರೆಗೆ ಇವರಿಗೆ ಖಾತೆ ಮಾಡಿಕೊಟ್ಟಿಲ್ಲ. ಹಾಗೂ ಜಮೀನಿನಲ್ಲಿ ಐವತ್ತು ವರ್ಷದಿಂದ ಸ್ವಾಧೀನದಲ್ಲಿ ಇವರೇ ಇದ್ದಾರೆ. ಈ ಜಮೀನಿಗೆ ಖಾತೆ ಮಾಡಿಕೊಡುವಂತೆ ಮಾನ್ಯ ಉಪ ಅಧಿಕಾರಿಗಳು ದೊಡ್ಡಬಳ್ಳಾಪುರ ಇವರ ನ್ಯಾಯಾಲಯದಲ್ಲಿ ದಾವೆ ಸಲ್ಲಿಸಿದ್ರು ಕೂಡ ನ್ಯಾಯಾಲಯದಲ್ಲಿ ಈಗ ಈ ಸ್ವತ್ತಿಗೆ ತಡೆಯಾಜ್ಞೆ ಬಂದಿರುತ್ತೆ.
ಏನ್ ಅನ್ಯಾಯ ಆಗಿದೆ ನಿಮ್ಗೆ?
ನಾವು ಯಜಮಾನ್ ಇದ್ದಾಗ ತಾಂಡಿದ್ದು, ಇವಾಗ ನಮ್ಗೆ ರಕ್ಷಣೆ ಕೊಡ್ತಾ ಇಲ್ಲ, ನಮ್ದು ಅಂತ ಬರ್ತಾವ್ರು.
ಹಾಗೂ ಈ ಸ್ವತ್ತನ್ನ ಕ್ರಯಕ್ಕೆ ತೆಗೆದುಕೊಂಡಿರ್ತಾರೆ ಹಾಗೂ ಸ್ವಾಧೀನದಲ್ಲಿ ಇವರೇ ಇದ್ದು ಈ ಜಮೀನಿನ ಖಾತೆ ಮಾಡಿಕೊಡುವಂತೆ ಗಂಗಾ ಹನುಮಕ್ಕ ಕೋ ಲೇಟ್ ವಿ ರಾಮಯ್ಯ ಅವರ ಒಟ್ಟು ಏಳು ಜನ Sarojamma, Sunandamma, Rajamma, Anandamma, Indramma, Sharadamma, H G Vinod, H Bharat ಇವರುಗಳಿಗೆ nelamangala ತಾಲೂಕು ತ್ಯಾಮಗೊಂಡ್ಲ ಹೋಬಳಿ ಬಿದಲೂರು ಗ್ರಾಮದ ಸರ್ವೆ ನಂಬರ್ ಅರವತ್ತೊಂಬತ್ತು ಬಾರ್ ನಲವತ್ತಾರರಲ್ಲಿ ವಿಸ್ತೀರ್ಣ ಸೊನ್ನೆ ಪಾಯಿಂಟ್ ಹತ್ತು ಗುಂಟೆ ಜಮೀನನ್ನ ಪ್ರಕರಣ ನ್ಯಾಯಾಲಯದಲ್ಲಿದ್ದು ಹಾಗೂ ಈ ಜಮೀನಿಗೆ ಖಾತೆ ಮಾಡದಂತೆ ತಕರಾರು ಅರ್ಜಿ ಹಾಗೂ ನ್ಯಾಯದ ತಡೆಯಾಜ್ಞೆ ಇದ್ದು ಸ್ವಾಧೀನದಲ್ಲಿ ಇವರೇ ವ್ಯವಸಾಯ ಮಾಡಿಕೊಂಡಿದ್ರು ಸಹ ಕೆಲ ಅಧಿಕಾರಿಗಳು ಸೇರಿ ಇವರಿಗೆ ಅನ್ಯಾಯ ಮಾಡ್ತಿರ್ತಾರೆ. ಆದ್ರಿಂದ ಇವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕಾಗಿ ಇವರು ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ.
ಗೌರಮ್ಮ, ಯಾವ ಊರು ನಿಮ್ದು?
ಹ್ಮ್ ಬಿದ್ಲೂರು.
ಬಿದ್ಲೂರು. ಏನ್ ಅನ್ಯಾಯ ಆಗಿದೆ ನಿಮ್ಗೆ?
ನಾವು ಯಜಮಾನ್ ಇದ್ದಾಗ ತಾಂಡಿದ್ದು, ಇವಾಗ ನಮ್ಗೆ ರಕ್ಷಣೆ ಕೊಡ್ತಾ ಇಲ್ಲ, ನಮ್ದು ಅಂತ ಬತ್ತಾವ್ರಿ.
ಹಾಂ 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 ಯಾವ ವರ್ಷ ತಗೊಂಡಿದ್ರಿ?
ಆವಾಗಲೇ ನಲ್ವತ್ತು ವರ್ಷ ಆಯ್ತು.
ನಲವತ್ತು ವರ್ಷ ಆಯಿತು.
ಹ್ಞೂ, ನಾವೇ ಉಳುಮೆ ಮಾಡ್ತಾ ಇರೋದು.
ನೀವೇ ಗೇಮೆ ಮಾಡ್ತಿದ್ರಾ? ನೀವು ಖಾತೆ ಮಾಡಕ್ಕೆ ಅರ್ಜಿ ಕೊಟ್ಟಿದ್ರಾ?
ಅರ್ಜಿ ಕೊಟ್ಟಿದ್ದು ಅವ್ರ ಅವ್ರ ಅಪ್ಪ ಸತ್ತೋದ, ಮಾಡ್ಕೊಡ್ಲಿಲ್ಲ.
ಹಾಂ ಹಾಂ ಹಾಂ
ಆವಮ್ಮ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಇಲ್ಲದ್ದ ರಗಳೆ ಹುಟ್ಟಿ ಹೆಣ್ಮಕ್ಳಿಗೆ ಇವಾಗ ಉಬ್ಬಿಸವ್ರು
ಹಾಂ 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 ಇವಾಗ ಹೆಣ್ಮಕ್ಳುಗಳೆಲ್ಲ ಸೈನ್ ಹಾಕಿರ್ಲಿಲ್ವಾ?
ಹಾಕಿದ್ರು.
ಹಾಂ, ಎಷ್ಟು ಎಲ್ಲರೂ ಸೈನ್ ಹಾಕಿ ಮತ್ತೆ ಇವಾಗ ಅವರೇ ಬಂದು
ಅವರೇ ಬಂದು ಇವಾಗ ಉಳು- ಉಳುಮೆ ಮಾಡಿರೋದನ್ನ ನಿನ್ನೆ ರಾಗಿ ಚೆಲ್ಲವ್ರಿ.
ಹ್ಮ್, ನೀವು ಹ್ಮ್ ಸ್ಟೇಷನ್ ಹ್ಮ್ ಹ್ಮ್
ಸ್ಟೇಷನ್ಗೆ ಹೋದು. ಸ್ಟೇಷನ್ ಅಲ್ಲಿ ಏನ್ ಮಾಡಿದ್ರು, ಅವರು ಕೇಳಿದ್ರು, ಆಯಪ್ಪ ಎಲ್ಲ ಮಾಡಿಸ್ಕೊಂಡವ್ನೆ, ನೀವು ಹೋಗ್ ಕೂಡ್ದು ಫೈಟ್ ಮಾಡಂಗಿದ್ರೆ ಕೋರ್ಟಲ್ಲಿ ಮಾಡ್ಕೊಳ್ರಿ ಅನ್ನೋ ಹೊತ್ತಿಗೆ ಅವ್ರು ಅಷ್ಟೊತ್ತಿಗೆ ರಾಗಿ ಚೆಲ್ಲಿ ಕಲ್ಲಾಕವ್ರಿ.
ಹ್ಮ್. ಹ್ಮ್ ಹಾ, ಸರಿ ಸರಿ ಸರಿ.
ಹ್ಮ್
ಇವಾಗ ನಲ್ವತ್ತು ವರ್ಷದಿಂದ ನೀವೇ ಗೈತಾ ನೀವೇ ಗೈತಾ ಜಮೀನಲ್ಲಿ ನೀವೇ ಇದ್ದೀರಿ.
ನಾವೇ. ನಾವೇನೆ. ನಾವೇ ಇದ್ರು, ಇನ್ನೊಬ್ರು ಒಂದ್ ಪಿಳ್ಳಿಲ್ಲ.
ಹ್ಮ್ ಇವಾಗ ಖಾತೆ ಮಾಡ್ಕೊಟ್ಟಿಲ್ಲ ನಿಮ್ಗೆ?
ಇಲ್ಲ, ಕತೆ ಒಬ್ರು ಮಾಡ್ಕೊಟ್ಟಿಲ್ಲ.
ಹ್ಮ್
ಎಲ್ಲ ದುಡ್ಡು ಇಸ್ಕೊಂಡ್ ತಿಂದವ್ರೆ ಬೇಕಾದಷ್ಟ, ಒಬ್ರು ಮಾಡ್ಕೊಟ್ಟಿಲ್ಲ.
ಹಾ. ನಿಮ್ಗೆ ಅನ್ಯಾಯ ಆಗಿದೆ.
ನಮ್ಗೆ ಅನ್ಯಾಯ ಆಗೈತೆ.
ನಿಮ್ಮ ಮೇಲೆ ಏನಾದ್ರು ದೌರ್ಜನ್ಯ ಗಿರ್ಜನ್ಯ ಏನಾದ್ರು ಮಾಡಿದ್ರಾ?
ಅಯ್ಯ, ಅದೇ ಒಂದ್ಸಲ ಹೊಡೆದಿದ್ಲ ಅವಳು.
ಹೊಡೆದಿದ್ರಾ?
ಹಾ, ಚಿಕ್ಕವಳು ಹೆಣ್ಮಕ್ಳು ಹೊಡೆದಿದ್ಲು. ಮೊನ್ನೆ ಇಲ್ಲಿ ವರ್ಷದಲ್ಲಿ ಹೊಡೆದಿದ್ಲು.
ಹ್ಮ್
ಹೆಂಗ್ಸೆ ಹೆಂಗ್ಸು ಅಂದ್ಬಿಟ್ಟು ನನ್ನ ಮಗ ಸುಮ್ಮನೆ ಆದ. ಊರಲ್ಲಿ ಗಂಡು ಹುಡುಗರು ಕೈ ಮಾಡ್ಲಿಲ್ಲ ಹೆಂಗ್ಸ್ರು ಅಂತ.
ಹ್ಮ್ ಹ್ಮ್. ನಿಮ್ಗೆ ನೀವೇ ಖಾತೆ ಮಾಡ್ಕೊಡ್ಬೇಕು.
ನಮಗ್ ಖಾತೆ ಮಾಡ್ಕೊಡ್ಬೇಕು, ನಾವು ಜಮೀನ್ ಬಿಡಲ್ಲ.
ಹ್ಮ್ ಜಮೀನ್ ಬಿಡ. ಒಟ್ಟು ನಿಮಗೆ ಕ್ರಯ ಆಗಿದೆ ನಿಮ್ಮ ಯಜಮಾನ್ ಹೆಸರಿಗೆ. ನಿಮ್ಮ ಯಜ- ಯಜಮಾನ್ ಹೆಸರಿಗೆ ಕ್ರಯ ಆಗಿದೆ.
ಹ್ಮ್, ಕೈ ಆಗದೆ.
ಸರಿ.
ಇವ್ ಮಾಡ್ಕೊಡ್ರಿ ಮಾಡ್ಕೊಡ್ರಿ ಅಂತ ಬೇಡ್ಬಿಟ್ಟು ನಾಳೆ ನಾಡ್ದು ನಾಳೆ ನಾಡ್ದು ಅಂತ ಹಂಗೆ ಸತ್ತೋದ ಅವನು.
ಹ್ಮ್
ಹ್ಮ್ ದುಡ್ಡುಗಳೆಲ್ಲ ಇಸ್ಕೊಂಡು ನುಣುಕ್ ತಿಂದ್ರು.
ಹ್ಮ್ ಅವರೆಲ್ಲ ಸೈನ್ ಹಾಕಿ ಮತ್ತೆ ಇವಾಗ ಜಮೀನ್ ನಮ್ದೇ ಅಂತ ಬಂದಿದ್ದಾರೆ.
ಹ್ಮ್ ನಮ್ದೇ ಅಂತ ಬಂದವ್ರು.
ಸರಿ ಅಜ್ಜಿ, ಆಯ್ತು. ಏನ್ ನಿಮ್ಮ ಹೆಸರು?
ರೇಣುಕೇಶ್ ಅಂತ ಅಣ್ಣ.
ರೇಣ್ ಕೇಸು. ಏನ್ ಕೆಲಸ ಮಾಡ್ತೀರಾ?
ನಾವು ವ್ಯವಸಾಯ ಮಾಡ್ತೀನಿ.
ವ್ಯವಸಾಯ ಮಾಡ್ತೀರಾ? ಹಾ, ಸರಿ. ಏನ್ ನಿಮ್ಗೆ ಏನ್ ತೊಂದರೆ ಆಗಿದೆ?
ನಮ್ಮ ತಂದೆಯವರು ಇದು ಕೊಂಡಿದ್ದಾರೆ, ನಾವು ನಲ್ವತ್ತು ವರ್ಷ ಆಗೈತೆ.
ಹಾ
ನಾವು ಗಿಣಿದಾರ ಕಾಲಮಲ್ಲೆಲ್ಲ ಇದು ಮಾಡಿದ್ದೀವಿ.
ಹಾ
ಆದ್ರೂ ಉಳುಮೆ ಪತ್ರನೂ ಐತೆ, ಕಂದಾಯ ಕಟ್ಕೊಂಡ್ ಬಂದಿದ್ದೀನಿ, ಕ್ರಯನೂ ಆಗೈತೆ.
ಹಾ ಹಾ
ಕೇಳಕ್ ಹೋದ್ರೆ ಎಲ್ಲ ದೌರ್ಜನ್ಯ ಮಾಡ್ತಾರೆ.
ಹಾ
ಆಮೇಲೆ ಇಲ್ಲಿ ಪಕ್ಕದವ್ರು ಅವ್ರು ಇವ್ರು ಹೇಳಿಕೆ ಮತ್ತೆ ಕೇಳ್ಬಿಟ್ಟು ಎಲ್ಲ ಇದು ಮಾಡ್ತಾರೆ.
ಹಾ
ಆ, ನಾವು ಅವತ್ತಿಂದ ಇದು ಮಾಡಿದ್ದೀವಿ. ಬೆ- ನಿನ್ನೆ ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋಗಿದ್ದೀನಿ, ಹೊಲಚಲ್ ಅವ್ರು ಬಂದು ನಾವು ಏನು ಹೇಳಿದ್ರು ಅವ್ನು ಸಿದ್ದರಾಜ್ ಅಂತ ಒಬ್ಬಿದ್ದಾನೆ, ಅವನು ದುಡ್ಡು ಇಸ್ಕೊಂಡು ಇಸ್ಕೊಂಡು ಭಾರಿ ನಮ್ಗೆ ಅನ್ಯಾಯ ಮಾಡ್ತಾವನೆ ಅವನು.
ಹ್ಮ್ ಹ್ಮ್. ಹ್ಮ್ ಸರಿ, ಈ ಜಮೀನ್ ಹೆಂಗ್ ಬಂತ್ ನಿಮ್ಗೆ?
ಅಣ್ಣ, ನಮ್ಮ ತಂದೆಯವ್ರು ಕೊಂಡಿರೋದಣ್ಣ.
ನಿಮ್ ತಂದೆಗೆ ಉಂಟಿರೋದು.
ಎ ಸಿ ಕ್ರಯದ ಪೇಪರ್ ಐತೆ, ಕ್ರಯ ಪೇಪರ್ ಆಗಿ ಕ್ರಯ ಪೇಪರ್ ಐತೆ.
ಹಾ ಹಾ
ಆಮೇಲೆ ಕೇಸಲ್ಲಿ ಕೋರ್ಟ್ ಫೈಲ್ ಮಾಡಿದ್ದೀನಿ, ಕಂಪ್ಲೇಂಟು ಕೊಟ್ಟಿದ್ದೀನಿ ಅವ್ರೆಲ್ಲರ ಮೇಲೂ.
ಹಾ ಹಾ
ಪೂರ್ತಿ ಎಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲ ಇದು ಮಾಡಿದ್ರು ಅವ್ರು ಇದು ಮಾಡ್ತಾವ್ರಣ್ಣ.
ಹಾ ಸ್ಟೇಷನ್ದಾಗ ಏನಂದ್ರು?
ಅವ್ರು ಅದೇನೆ ಅವ್ರ ಪೊಸಿಷನ್ ಅಲ್ಲಿ ಅವ್ರು ಅವ್ರೆ ಅವತ್ತಿಂದ ಅವರೆಲ್ಲ ಮಾಡಿಸ್ಕೊಂಡವ್ರೆ. ಗೇಣಿದಾರ ಕಾಲಮಲ್ಲಿ ಅವ್ರ ಹೆಸರೈತೆ, ನೀವೇನು ಹೋಗ್ಬೇಡಿ ಪೊಸಿಷನ್ ಅಲ್ಲಿ ಕೋರ್ಟ್ ಫೈಲ್ ಫೈಲ್ ಮಾಡುವ ಫೈಟ್ ಮಾಡಿ ಅಂತ ಅಂದ್ರು.
ಹಾ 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 ಇವಾಗ ನೀವು ಕೊಂಡ್ಕೊಂಡ್ರೆ ಜಮೀನ್ಗೆ ಸೈನ್ ಹಾಕಿ ಕೊಟ್ರಲ್ಲ ಅವರೆಲ್ಲ?
ಅವರು ಫೈಟ್ ಮಾಡಿ ಎಲ್ಲ ಸೈನ್ ಹಾಕೊಟ್ಟವ್ರಣ್ಣ.
ಎಲ್ಲ ಸೈನ್ ಹಾಕೊಟ್ಟು
ಇಬ್ರು ಮಾತ್ರ ಮೈನರ್ ಅಂತ ಪೇಪರ್ ಅಲ್ಲಿ ತೋರ್ಸದೆ, ಕ್ರಯ ಪೇಪರ್ ಅಲ್ಲಿ ಐತೆ, ಮೈನರ್ ಅಂತ ತೋರ್ಸವ್ರೆ.
ಹಾ ಹಾ ಹಾ
ಆದ್ರೂ ಬಂದು ಇವಾಗ ದೌರ್ಜನ್ಯ ಮಾಡ್ತಾವ್ರೆ.
ಇವಾಗ ನೀವು ಉಳುಮೆ ಮಾಡಿರೋ ಜಮೀನ್ಗೆ ಬಂದು ರಾಗಿ ಚೆಲ್ಲಿದ್ದಾರೆ.
ಹ್ಮ್, ರಾಗಿ ಚೆಲ್ಲ
ಇಷ್ಟು ನಲವತ್ತು ವರ್ಷ, ಎಷ್ಟು ವರ್ಷದಿಂದ ಇದ್ದೀರಾ ನೀವು?
ವರ್ಷದಿಂದ ಇದ್ದೀವಣ್ಣ.
ನಲವತ್ತು ವರ್ಷದಿಂದ ಇದ್ದೀರಾ?
ವರ್ಷದಿಂದ ಇದೀವಣ್ಣ.
ಸರಿ ಸರಿ.
ಇದಾಗಿತ್ತು latest ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.